ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದರೆ, ಭಗವದ್ಗೀತೆಯ ಮೂವತ್ತೊಂದನೆಯ ಮತ್ತು ಮೂವತ್ತೆರಡನೆಯ ಶ್ಲೋಕಗಳನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ದಿನನಿತ್ಯವಾಗಿ ಶ್ಲೋಕಗಳು ಬರ್ತಾ ಇದ್ದಾವೆ. ದಿನನಿತ್ಯವಾಗಿ ನೀವನ್ನು ನಿಮ್ಮ ಜೀವನವನ್ನು ರೂಪಿಸಿಕೊಳ್ತಾ ಇದ್ದೀರಿ. ಹಾಗಾಗಿ ಇವತ್ತಿನ ಶ್ಲೋಕವನ್ನು ತಿಳ್ಕೊಳ್ಳಿ. ಮತ್ತು ದಿನನಿತ್ಯವಾಗಿ ಶ್ಲೋಕಗಳಲ್ಲಿ ಬರುವ ಜ್ಞಾನ ಮತ್ತು ಸಂಪೂರ್ಣ ಜೀವನದ ಚರಿತ್ರೆ ಮತ್ತು ನಿಮ್ಮ ಮುಂದೆ ನಾನು ಹೇಳ್ತೇನೆ. ಮತ್ತು ಯಾವುದೇ ನನ್ನ ವಿಡಿಯೋ ಆಗಲಿ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಮತ್ತೆ ಸ್ಕಿಪ್ ಮಾಡದೆ ನಿಮ್ಮ ಜೀವನದ ಒಂದು ಅರ್ಥ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ. ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ನ ಬೆಲ್ ಬಟನ್ನ ಒತ್ತಿ, ನಿಮ್ಗೆ ಇಮಿಡಿಯೇಟ್ಲಿ ಆಗಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇವತ್ತಿನ ದಿನ ಒಂದು ಮೂವತ್ತೊಂದನೇ ಮತ್ತು ಮೂವತ್ತೆರಡನೇ ಶ್ಲೋಕಗಳನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಈಗ ನಾವು ದಿನನಿತ್ಯವಾಗಿ ಶ್ಲೋಕ ಹೇಳೋದಕ್ಕಿಂತ ಮೊದಲು ಕೃಷ್ಣನ ಒಂದು ಜಪ ಮಾಡ್ತೀವಿ. ಆ ಕೃಷ್ಣನ ಜಪ ಮಾಡಿದ ನಂತರ ಮುಂದಿನ ಶ್ಲೋಕಕ್ಕೆ ನಾವು ಹೆಜ್ಜೆ ಇಡೋಣ. ಯಾವುದಪ್ಪ ಅದು ಕೃಷ್ಣನ ಶ್ಲೋಕ ಅಂದರೆ, ಬನ್ನಿ ಎಲ್ಲರೂ ಹೇಳೋಣ ಕೃಷ್ಣನ ಶ್ಲೋಕ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ಹನ್ನೊಂದು ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ಯಾಕಪ್ಪ ಅಂದರೆ ಈ ಶ್ಲೋಕದ ಪವರ್ ಇರೋದೇ ಹನ್ನೊಂದು ಬಾರಿ ಜಪ ಮಾಡಿದ ನಂತರ ಅಲ್ಲಿನ ಒಂದು ಸಣ್ಣ ಕಾರ್ಯಕ್ಕೆ ಹೋಗ್ತಿರ್ತೀರಲ್ಲ, ಅವಾಗ ನಿಮಗೆ ಇದರ ಏನು ಎಂತ ಅಂತ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಇವತ್ತಿನ ಮೂವತ್ತೊಂದನೇ ಶ್ಲೋಕ ಏನಿದೆ ಅಂತ ನೋಡೋಣ ಬನ್ನಿ. ಮೂವತ್ತೊಂದನೇ ಶ್ಲೋಕ ಏನಪ್ಪ ಇದೆ ಅಂದರೆ, ಸರ್ವಧರ್ಮಾಪಿ ಚೌವ್ಯಕ್ಷ್ಯಾಯನ ವಿಕಲ್ಮತ್ತುತ್ಪಹರ್ಸಿ ಧರ್ಮನ್ ಧರ್ಮದಿದ್ದ ಯದ್ದಾಶ್ಚೇಷ್ಟ್ರ ಯುಷ್ಯನ್ನಿತ್ಯ ಕ್ಷತ್ರಿಯಸ್ಯ ನಹ ವಿದ್ಯಾತ್ಮೆ ಯಾಹ. ಇದರ ಅರ್ಥ ಏನಂದ್ರೆ, ಕ್ಷತ್ರಿಯನಾಗಿ ನಿನ್ನ ಸ್ಪರ್ಧನವನ್ನು ಪರಿಗಣಿಸಿದಾಗ ಧರ್ಮಕ್ಕಾಗಿ ಹೋರಾಡೋದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯ ಇನ್ನೊಂದಿಲ್ಲ ಅನ್ನುವುದನ್ನು ನೀನು ತಿಳ್ಕೊಳ್ಳಬೇಕು. ಆದ್ದರಿಂದ ಹಿಂಜರಿಯಕ್ಕೆ ಅವಶ್ಯಕತೆ ಇಲ್ಲ. ಅಂದ್ರೆ ನಿಮ್ಮ ಧರ್ಮದ ಆಗಲಿ ಒಂದನ್ನು ನೀವು ಧರ್ಮಕ್ಕಾಗಿ ಹೋರಾಡ್ತಾ ಇದ್ದೀರಾ, ಏನು ನಿಮ್ಮ ಸಮಕರಣಕ್ಕಾಗಿ ಹೋರಾಡ್ತಾ ಇದ್ದೀರಾ, ನಿಮ್ಮ ಧರ್ಮದ ಆಯ್ಕೆಯನ್ನು ಮಾಡ್ಕೊಳ್ಳಿ, ಶ್ರೇಯಸ್ಸಕ್ಕಾಗಿ ಅಲ್ಲ ಅಂತ ಹೇಳ್ತಿದ್ದಾರೆ. ಮೂವತ್ತೆರಡನೇ ಶ್ಲೋಕ ಅಂದ್ರೆ ಯುದ್ಧ ಯದಾ ಯದುರ್ಧಚಷ್ಟ್ಯಯ ಚೋಪನ್ಯಂ ನ ಸ್ವರ್ಗದ್ವಾರ ಪವರ್ತೃಂ ತಂ ಹಾ ಸುಖೀನಮ ಕ್ಷತ್ರಿಯಂ ಪಾರ್ಥ ಲಭ್ಯತೆನ್ ಯುದ್ಧ ಮಿಶ್ಯಂ ನಹ. ಇದರ ಅರ್ಥ ಏನಂದ್ರೆ, ಹೇ ಪಾರ್ಥ, ಇಂತಹ ಯುದ್ಧ ಮಾಡುವ ಅವಶ್ ಅವಕಾಶಗಳು ತಾವಾಗಿಯೇ ಬಂದು ಸ್ವರ್ಗಲೋಕದ ಬಾಗಿಲುಗಳನ್ನು ಯಾವ ಕ್ಷತ್ರಿಯಗಾಗಿ ತೆರೆಯಲಿದ್ದರೂ ಅಂತಹ ಕ್ಷತ್ರಿಯ ಸುಖಿಗಳು. ಅಂದ್ರೆ ನೀವು ಯುದ್ಧ ಮಾಡೋಕೆಂತ ನಾವು ಹೋಗೋದಿಲ್ಲ. ಯಾಕಪ್ಪ ಅಂದ್ರೆ ಯುದ್ಧನೇ ನಮಗೆ ಹುಡ್ಕೊಂಡು ಬರುತ್ತೆ. ನಾವು ಸ್ವರ್ಗದ ಬಾಗಿಲನ್ನು ತಾವಾಗೆ ಬಿಚ್ಚುತ್ತದೆ, ಅಂದ್ರೆ ತಾವಾಗೆ ತೆರೆಯುತ್ತದೆ ಅಂತ ಕ್ಷತ್ರಿಯ ಸುಖಿಗಳಿಗೆ ಹೇಳ್ತಿದ್ದಾರೆ. ಮತ್ತು ಅರ್ಜುನನು ಈ ಹೋರಾಟದಲ್ಲಿ ನನಗೆ ಯಾವ ಉಳಿತು ಕಾಣುವುದಿಲ್ಲ, ಇದು ನರಕದಲ್ಲಿ ನಿತ್ಯವಾಸವನ್ನು ಉಂಟು ಮಾಡುತ್ತದೆ ಇಂತ ಹೇಳಿದೆ. ಜಗತ್ತಿನ ಪರಮಗುರುವಾಗಿ ಕೃಷ್ಣನು ಅರ್ಜುನನ ಈ ಮನೋಧರ್ಮವನ್ನು ಖಂಡಿಸುತ್ತಾನೆ. ಅರ್ಜುನನ ಇಂಥ ಮಾತುಗಳನ್ನು ಅಜ್ಞಾನದಿಂದ ಮಾತ್ರ ಬರುವುದು. ಸ್ಪರ್ಧಾ ಸ್ವರ್ಧರ್ಮ ಪಾಲನೆಯಲ್ಲಿ ಅವನು ಅಹಿಂಸೆಯನ್ನು ನಡೆದುಕೊಳ್ಳಲು ಬಯಸಿದ. ಕ್ಷತ್ರಿಯನು ಯುದ್ಧ ಭೂಮಿಯಲ್ಲಿದ್ದು ಹಿಂಸೆಯಿಂದ ನಡೆದುಕೊಳ್ಳುವುದರಿಂದ ಅದು ಮುಖರ ಸಿದ್ಧಾಂತ. ಮಹರ್ಷಿಯು ವ್ಯಾಸದೇವರ ತಂದೆಯೂ ಆದ ಪರಶುರಾಮ್ ರಚಿಸಿದ ಪರಮ ಸಂಸ್ಕೃತಿಯಲ್ಲಿ ಹೀಗೆ ತಿಳಿದು ಹೇಳಿದೆ. ಅಂದ್ರೆ ಅರ್ಜುನನು ಹೇಳ್ತಾನೆ, ಸ್ವರ್ಗದಲ್ಲಿ ಆ ಥರ ಇಲ್ಲ, ನರಕದಲ್ಲಿ ಈ ಥರ ಇದೆ, ಅಹಿಂಸೆಯಿಂದ ನಮಗೆ ನೋಡಿಕೊಳ್ಳುತ್ತಾರೆ ಮತ್ತು ನಮಗೆ ಮನೋಭಾವನೆ ಅಂದರೆ ಮನೋಧರ್ಮಗಳನ್ನು ಬಿಟ್ಟು ನಮ್ಮನ್ನು ಗುರಿಯಾಗಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಮಗೆ ಬಹಳ ಸಮಸ್ಯೆ ಆಗಿದೆ. ಮತ್ತು ಅವರ ತಂದೆಯಾದ ಪರಶುರಾಮ್ ಪರಶುರಾಮರು ಹೇಳಿದರೆ ಪರಮ ಸಂಸ್ಕೃತಿ ಹೇಳಿಕೊಡ್ತೇನೆ ಅಂದ್ರೆ ಪರಮ ಸಂಸ್ಕೃತಿಯನ್ನು ಶ್ರೀ ಕೃಷ್ಣನಿಗೆ ಹೇಳ್ಕೊಡ್ತಾರಂತೆ. ಮತ್ತು ಮಾತುಗಳನ್ನು ಅಜ್ಞಾನದಿಂದ ಮಾತಾಡ್ತಾ ಇದ್ದಾರೆ. ಯಾವ ತರ ಏನಾಗಿದೆ, ನಮ್ಮ ಬಾಲ್ಯದಿಂದ ಏನಾಗಿದೆ ಮತ್ತು ಈ ಕ್ಷಣ ನನಗೆ ಯಾಕೆ ನರಕದಲ್ಲಿ ಹೋಗ್ಬೇಕು, ವನವಾಸ ಯಾಕೆ ಮಾಡಬೇಕು ಮತ್ತು ಅಹಿಂಸೆಗಳಿಂದ ನಾವು ಯಾಕೆ ಈ ತರ ಬದುಕ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಮತ್ತು ಹೇಳಿದ ಜಗತ್ತಿನ ಕೃಷ್ಣ ಅರ್ಜುನನ ಈ ಮನೋಧರ್ಮವನ್ನು ಖಂಡಿಸುತ್ತಾನೆ. ಅಂದ್ರೆ ಕೃಷ್ಣನು ಪರಮಾತ್ಮನು ಅವಾಗ ಧರೆ ಎಳೆದು ನಿನ್ನ ಮನೋಧರ್ಮವನ್ನು ನಾನು ಉಳಿಸ್ಕೊಡ್ತೀನಿ, ಖಂಡಿತವಾಗಿ ಮಾಡಿಸಿ ನೋಡ್ತೀನಿ ಅಂತ ಅವರಿಗೆ ಹೇಳ್ತಿದ್ದಾರೆ. ಅರ್ಜುನನ ಇಂಥ ಮಾತುಗಳನ್ನು ಕೇಳಿ ಅವರಿಗೆ ಮನೋಭಾವದಿಂದ ಒಂದು ಮೆಚ್ಚುಗೆ ಆಗಲಿ, ಒಂದು ಏನೋ ಒಂದು ಒಂಥರ ಝಲಕ್ ಅಂತಾರಲ್ಲ ಆ ಥರ ಆಗಿರುತ್ತೆ. ಎದಕ್ಕಂದ್ರೆ ಅವರ ನಡವಳಿಕೆ ನೋಡಿ ಅವರಿಗೆ ಭಾವಕರಾಗ್ತಾರೆ. ಹಾಗಾಗಿ ಶ್ರೀ ನರಕದಲ್ಲಿ ನಿತ್ಯವಾಸವನ್ನು ಉಂಟು ಮಾಡುತ್ತದೆ. ಅಂದರೆ ನರಕದಲ್ಲಿ ಅವರಿಗೆ ಒಂದು ಸಣ್ಣದಾದ ಒಂದು ಜಗದ ಜಗನೂ ಇರಲ್ಲ ಮತ್ತು ಅವರಿಗೆ ಅಹಿಂಸೆಯಿಂದ ನೋಡಿಕೊಳ್ಳುತ್ತಾರೆ. ಆವಾಗ ಜಗತ್ತಿನ ಪರಮ ಗುರುವಾಗಿ ಕೃಷ್ಣನು ಅರ್ಜುನನ ಈ ಮನೋಧರ್ಮವನ್ನು ಖಂಡಿಸುತ್ತಾನೆ. ಅರ್ಜುನ ಇಂಥ ಮಾತುಗಳನ್ನು ಅಜ್ಞಾನದಿಂದ ಮಾತ್ರ ಬಂದವು. ಸ್ವರ್ ಸ್ವಧರ್ಮ ಪಾಲನೆಯಲ್ಲಿ ಅವನು ಅಹಿಂಸೆ ನಡೆದುಕೊಳ್ಳಲು, ಅಂದರೆ ಸ್ವಧರ್ಮ ಅಂದರೆ ಇನ್ನೊಂದು ಧರ್ಮ ಇರುತ್ತೆ, ಆ ಧರ್ಮಗಳ ನಡುವಿನಲ್ಲಿ ಇವರು ಅಹಿಂಸೆಯಿಂದ ನಡಿಕೊಳ್ಳುತ್ತಾರೆ ಮತ್ತು ಅವರಿಂದ ಇವರಿಗೆ ಸಮಸ್ಯೆಗಳು ನೂರೆಂಟು ಆಗುತ್ತಾ ಇರುತ್ತೆ. ಮತ್ತು ಯಾವುದೇ ಅಹಿಂಸೆಗಳಿಂದಾಗಲಿ ಯಾವುದೇ ಏನಾಗಲಿ ನಾವು ಈ ಥರ ಮಾಡ್ಕೊಳ್ಳೋದು ಬೇಡ ಮತ್ತು ನಾವು ಅಜ್ಞಾನದಿಂದ ಹೋಗೋಣ ಮತ್ತು ಯಾವುದೇ ಕಾರಣಗಳಿಂದ ಹೋಗೋದು ಬೇಡ ಅಂತ ಪರಮ ಪರಶುರಾಮರು ಹೇಳ್ತಾರೆ. ಮತ್ತು ಮೂವತ್ತ್ಮೂರನೇ ಮತ್ತು ಮೂವತ್ತ್ನಾಲ್ಕನೇ ಶ್ಲೋಕದಲ್ಲಿ ಇನ್ನಷ್ಟು ಕಂಟಿನ್ಯೂ ಆಗಿದೆ. ನಾನು ಮುಂದಿನ ಸಂಚಿಕೆಯಲ್ಲಿ ನಿಮ್ಗೆ ಹೇಳ್ತೇನೆ. ಇವತ್ತಿನ ಶ್ಲೋಕದಲ್ಲಿ ನಾವು ಮೂವತ್ತೊಂದನೇ ಮತ್ತು ಮೂವತ್ತೆರಡನೇ ಶ್ಲೋಕವನ್ನು ತಿಳ್ಕೊಂಡಿದ್ವಿ. ಮೂವತ್ತೊಂದನೇ ಮತ್ತು ಮೂವತ್ತೆರಡನೇ ಶ್ಲೋಕಗಳನ್ನು ತಿಳ್ಕೊಂಡಿದ್ವಿ ಮತ್ತು ಅದರ ಬಗ್ಗೆ ಚರ್ಚಿಸಿದ್ವಿ ಕೂಡ. ಮತ್ತು ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನೀವು ನನ್ನ ಯೂಟ್ಯೂಬ್ ಕಮೆಂಟ್ನಲ್ಲಿ ಮೆಸೇಜ್ ಹಾಕಿ ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಏನಾದರೂ ಮಿಸ್ಟೇಕ್ ಆದರೆ ನಮ್ಮ ಕಡೆಯಿಂದ ಎಲ್ಲರಿಗೂ ತಪ್ಪಾಯಿತು ಅಂತ ತಿಳ್ಕೊತೀನಿ. ಯಾಕಪ್ಪ ಅಂದರೆ ಇದು ಒಂದು ಶ್ಲೋಕ ಎಲ್ಲ ಹಳೆ ಕನ್ನಡದಲ್ಲಿ ಇರುತ್ತೆ, ಹಾಗಾಗಿ ಅದನ್ನು ಎಳೆದು ಹೇಳಬೇಕಾಗುತ್ತೆ. ಹಾಗಾಗಿ ನಿಮ್ಮ ನಿಮಗೇನಾದರೂ ಸಣ್ಣ ಪುಣ್ಣ ಅರ್ಥ ಆಗಿಲ್ಲ ಅಂದರೆ ನಮ್ಗೆ ಕಮೆಂಟ್ ಮಾಡಿ, ನಾವು ಅದ್ರ ಬಗ್ಗೆ ರಿಪ್ಲೈ ಮಾಡ್ತೀವಿ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ದಿನನಿತ್ಯವಾಗಿ ಭಗವದ್ಗೀತೆ ಮುಗಿಸಿದ ನಂತರ ಒಂದು ಸಣ್ಣ ಜಪ ಮಾಡಿದ ನಂತರ ಇವತ್ತಿಗೆ ಭಗವದ್ಗೀತೆ ಮುಕ್ತಾಯಗೊಳಿಸೋಣ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ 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 ಹರೇ ಕೃಷ್ಣ. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಭಗವದ್ಗೀತೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮತ್ತು ಇವತ್ತಿನ ದಿನ ಎಲ್ಲ ಶ್ಲೋಕಗಳನ್ನು ತಿಳ್ಕೊಂಡಿದ್ವಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮೂವತ್ತ್ಮೂರನೇ ಮತ್ತು ಮೂವತ್ತ್ನಾಲ್ಕನೇ ಶ್ಲೋಕದಲ್ಲಿ ನಾನು ನಿಮಗೆ ಸಿಗ್ತೀನಿ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ದೊಡ್ಡ ಮಟ್ಟಕ್ಕೆ ಒಯ್ಯಬಹುದು. ಹಾಗಾಗಿ ನಿಮ್ಮ ಸಪೋರ್ಟ್ ಇದ್ದರೆ ನಮಗೆ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.